Welcome to economics classes. ನನ್ನ ಹೆಸರು Siddesh ಹುಲುಬಾಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ರಾಷ್ಟ್ರೀಯ ಆದಾಯದ ಅರ್ಥ ಮತ್ತು ಮಹತ್ವ ಅಂಶಗಳನ್ನು ಇಲ್ಲಿ ವಿವರಿಸ್ತಾ ಇದ್ದೀನಿ. ಇಲ್ಲಿ ಪ್ರಥಮವಾಗಿ ರಾಷ್ಟ್ರೀಯ ಆದಾಯ ಅಂದ್ರೇನು? What is the meaning of national income? ಒಂದು ರಾಷ್ಟ್ರದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಉತ್ಪಾದಿಸಲ್ಪಟ್ಟ ಎಲ್ಲ ಸರಕು ಮತ್ತು ಸೇವೆಗಳ ಹಣರೂಪಿ ಮೌಲ್ಯಕ್ಕೆ ನಾವೇನಂತ ಕರಿತೀವಿ? ರಾಷ್ಟ್ರೀಯ ಆದಾಯ ಅಂತ ಕರಿತೀವಿ. ಅಂದ್ರೆ ಹೆಸರೇ ಸ್ಪಷ್ಟವಾಗಿ ಸೂಚಿಸುವಂತೇನು ಒಂದು ಅದು ಒಂದು ರಾಷ್ಟ್ರದ ಒಟ್ಟು ಆದಾಯವಾಗಿರ್ತದೆ. ಅಂದ್ರೆ ಒಂದು ರಾಷ್ಟ್ರ ಒಂದು ವರ್ಷದ ಅವಧಿಯೊಳಗೆ ಉತ್ಪಾದಿಸಲ್ಪಟ್ಟ ಎಲ್ಲ ರೀತಿಯ ಸರಕು ಮತ್ತು ಸೇವೆಗಳ ಹಣರೂಪಿ ಮೌಲ್ಯಕ್ಕೆ ನಾವೇನಂತ ಕರಿತೀವಿ? ರಾಷ್ಟ್ರೀಯ ಆದಾಯ ಅಂತ ಕರಿತೀವಿ. ಇದಕ್ಕೆ ರಾಷ್ಟ್ರೀಯ ಆದಾಯ ಈ ರೀತಿಯಾಗಿ ಕಂಡು ಬರ್ತದೆ. ಇನ್ನು ರಾಷ್ಟ್ರೀಯ ಆದಾಯದ ಮಹತ್ವ ಅಂದ್ರೆ ಏನು? ರಾಷ್ಟ್ರೀಯ ಆದಾಯದ ಮಹತ್ವವಾದಂತ ಅಂಶಗಳು ಒಂದಿಷ್ಟು ಬರ್ತಾವ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಯಾವ್ದ್ರಿ? ಇಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ ಬರ್ತಕ್ಕಂಥ ಪ್ರಮುಖವಾದ ಒಂದನೇ ಅಂಶ ಯಾವ್ದಂದ್ರ ದೇಶದ ಆರ್ಥಿಕ ಅಭಿವೃದ್ಧಿ ಮಟ್ಟವನ್ನ ತಿಳಿದುಕೊಳ್ಳಲು ಸಹಕಾರಿ ಆಗ್ತದ ಅಂತ ಹೇಳ್ತಾರೆ. ಅಂದ್ರೆ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ತಿಳಿದುಕೊಳ್ಬೇಕಾದ್ರೆ ಅಂದ್ರೆ ರಾಷ್ಟ್ರದ ಆದಾಯದ ಮೂಲಕ ಒಂದು ದೇಶದ ಆರ್ಥಿಕ ಮಟ್ಟವನ್ನ ತಿಳಿದುಕೊಳ್ಳಬಹುದು. ರಾಷ್ಟ್ರದ ಆದಾಯ ಅಧಿಕವಾಗಿದ್ರೆ ಆರ್ಥಿಕತೆಯ ವಿವಿಧ ಕ್ಷೇತ್ರಗಳು ಪ್ರಗತಿ ಹೊಂದಿವೆ ಎಂಬ ತೀರ್ಮಾನಕ್ಕೆ ಬರಬಹುದು ಅಂತ ಹೇಳ್ತಾರೆ. ಅಂದ್ರ ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿ ಮಟ್ಟ ಕೂಡ ಏನ್ ಮಾಡ್ತದೆ? ಆ ರಾಷ್ಟ್ರದ ಮಹತ್ವತೆಯನ್ನ ತಿಳಿಸ್ತದ. ಆ ರಾಷ್ಟ್ರದಲ್ಲಿ ಆದಾಯ ಹೆಚ್ಚಿದ್ದು ಅಥವಾ ಆದಾಯವಾಗ್ತಕ್ಕಂಥ ಪ್ರಮಾಣ ಹೆಚ್ಚಿತ್ತಂದ್ರ, ಆ ರಾಷ್ಟ್ರದ ಆದಾಯ ಕೂಡ ಅಧಿಕವಾಗ್ತಾ ಇತ್ತಂದ್ರ ಆ ರಾಷ್ಟ್ರ ಏನು ಸಮೃದ್ಧಿಯಿಂದದ ಮತ್ತು ಪ್ರಗತಿ ಹೊಂದಾಕತೈತಿ ಅಂತ ತಿಳಿದುಕೊಳ್ಳಾಕ ಅದು ಒಂದು ಪ್ರಮುಖ ಮಾರ್ಗವಾಗಿರ್ತದ ಅಂತ ಹೇಳ್ಬೋದು. ಯಾವುದು? ದೇಶದ ಆರ್ಥಿಕ ಅಭಿವೃದ್ಧಿಯ ಮಟ್ಟ ಅದೊಂದು ಪ್ರಮುಖ ಅಂಶವಾಗಿರ್ತದೆ. ಇನ್ನು ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ದೇಶದ ಆರ್ಥಿಕ ರಚನೆ ಬಗ್ಗೆ ಮಾಹಿತಿ ಅಂತ ಕೊಡ್ತಾರೆ. ಇಲ್ಲಿ ರಾಷ್ಟ್ರೀಯ ಆದಾಯದಿಂದ ದೇಶದ ಆರ್ಥಿಕ ರಚನೆ ಬಗ್ಗೆ ಕೂಡ ನಮ್ಗೆ ಏನಾಗ್ತದ? ಮಾಹಿತಿ ದೊರೀತದ. ಯಾವ ರೀತಿ ಅಂದ್ರ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವ ಕ್ಷೇತ್ರ ಪ್ರಬಲವಾಗೈತಿ ಎಂಬ ವಿಚಾರ ಮತ್ತು ವಿವಿಧ ಕ್ಷೇತ್ರಗಳ ಪ್ರಾಮುಖ್ಯತೆ ಎಷ್ಟೈತಿ ಎಂಬುದನ್ನ ಇದು ತಿಳಿದುಕೊಳ್ಳಕ್ ಸಾಧ್ಯವಾಗ್ತದ ಅಂತ ಹೇಳ್ತಾರೆ. ಅಂದ್ರ ಆರ್ಥಿಕ ವ್ಯವಸ್ಥೆಯೊಳಗೆ ಯಾವ ಒಂದು ಕ್ಷೇತ್ರ ಪ್ರಬಲವಾಗೈತಿ, ಅಥವಾ ಅಲ್ಲಿ ಕರಾ ಕಾರ್ಮಿಕರು ಹೆಚ್ಚದಾರೋ, ಅಥವಾ ಶಿಕ್ಷಣದ ಪ್ರಾಮುಖ್ಯತೆ ಹೆಚ್ಚೈತು, ಅಥವಾ ಅಲ್ಲಿ ಕೊಡ್ತಕ್ಕಂಥ ಉದ್ಯೋಗಾವಕಾಶಗಳ ಪ್ರಮಾಣ ಹೆಚ್ಚೈತು, ಅಥವಾ ಅಲ್ಲಿ ಆಗ್ತಕ್ಕಂಥ ಕೈಗಾರಿಕೆ ಪ್ರಗತಿ ಹೊಂದೈತು, ಕೃಷಿ ಪ್ರಗತಿ ಹೊಂದೈತು, ಯಾವ ಕ್ಷೇತ್ರದಲ್ಲಿ ಇದು ಹೆಚ್ಚು ಪ್ರಗತಿ ಹೊಂದೈತಿ ಅನ್ನೋದನ್ನ ತಿಳಿದುಕೊಳ್ಳಾಕ ಕೂಡ ಏನ್ ಮಾಡ್ತೈತ್ರಿ? ರಾಷ್ಟ್ರೀಯ ಆದಾಯ ನಮಗೆ ಮಹತ್ವವಾಗಿರ್ತದ ಅಂತ ಹೇಳ್ಬೋದು. ಅಂದ್ರೆ ಆ ದೇಶದ ಆರ್ಥಿಕ ರಚನೆ ಎದ್ರ ಮೇಲೆ ನಿಂತದ ಅಂದ್ರೆ ಅದ ಅಗ್ರಿಕಲ್ಚರ್ ಅದು, ಅಥವಾ ಇಂಡಸ್ಟ್ರಿ ಅದು, ಅಥವಾ ಶಿಕ್ಷಣ ಆಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಉದ್ಯೋಗಾವಕಾಶಗಳು, ಆದಾಯದ ಪ್ರಮಾಣ, ಎಲ್ಲ ಅಂಶಗಳನ್ನ ತೆಗೆದುಕೊಂಡ್ರೆ ಯಾವ ಕ್ಷೇತ್ರದ ಮೇಲೆ ಅದು ಹೆಚ್ಚು ಪ್ರಾಮುಖ್ಯತೆ ಹೊಂದೈತಿ ಅನ್ನೋದನ್ನ ತಿಳಿದುಕೊಳ್ಳಾಕ ರಾಷ್ಟ್ರೀಯ ಆದಾಯ ಕೂಡ ನಮಗ ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಇದು ಎರಡನೇ ಅಂಶ. ಇನ್ನು ವಿವಿಧ ಅವಧಿಗಳಲ್ಲಿನ ಆರ್ಥಿಕ ಪರಿಸ್ಥಿತಿಯ ಚಿತ್ರಣ ಅಂತ ಕರೀತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯದ ಮಾಪನದಿಂದ ಯಾವುದೇ ದೇಶದ ವಿವಿಧ ಅವಧಿಗಳಲ್ಲಿನ ಆರ್ಥಿಕ ಪರಿಸ್ಥಿತಿಯನ್ನು ತಿಳಿದುಕೊಳ್ಳಾಕ ಕೂಡ ಅದು ಚಿತ್ರಣ ಕಂಡುಕೊಳ್ಳಾಕ ನಮ್ಮ ಅನುಕೂಲಕರವಾಗಿರ್ತದ ಅಂತ ಹೇಳ್ಬೋದು. ಅಂದ್ರ ಒಂದು ಉದಾಹರಣೆಯಾಗಿ ತೆಗೆದುಕೊಂಡ್ರೆ ಹಿಂದಿನ ಯಾವ್ದಾದ್ರು ಒಂದು ವರ್ಷದ ಅವಧಿಯಲ್ಲಿ ರಾಷ್ಟ್ರೀಯ ಆದಾಯವನ್ನು ಪ್ರಸ್ತುತ ವರ್ಷದ ಆದಾಯದೊಡನೆ ಹೋಲಿಸಿ ನೋಡಿದಾಗ ಭಾರತದ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿತ್ತು ಅಥವಾ ಕುಂಠಿತಗೊಂಡೈತು ಎಂಬುದನ್ನ ಈ ಸಂಗತಿ ಇಲ್ಲಿ ತಿಳಿಸ್ತದ ಅಂತ ಹೇಳ್ತಾರೆ. ಅಂದ್ರ ಈಗ ಒಂದು ಯಾವ್ದಾದ್ರು ಒಂದು ರಾಷ್ಟ್ರ ಅಥವಾ ನಮ್ಮ ಭಾರತವನ್ನ ತೆಗೆದುಕೊಂಡ್ರೆ ಹಿಂದಿನ ಒಂದು ವರ್ಷ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಸ್ಥಿತಿ ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕ ತೋರ್ಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷದಲ್ಲಿ ಆದಾಯವನ್ನ ಮತ್ತು ಈಗಿನ ಎರಡ್ ಸಾವಿರದ ಇಪ್ಪತ್ತೈದರ ಆದಾಯದ ಪ್ರಮಾಣವನ್ನ ಹೋಲಿಕೆ ಮಾಡಿ ನೋಡಿದ್ರ ಯಾವ್ದು ಉತ್ತಮವಾಗಿತ್ತು ಅಥವಾ ಕಡಿಮೆದೋ? ಒಂದು ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ತಗೊಳ್ರಿ, ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಆದಾಯದ ಪ್ರಮಾಣ ಕಡಿಮೆ ಇತ್ತಂತ ಇರ್ಬೋದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಆದಾಯದ ಪ್ರಮಾಣ ಹೆಚ್ಚಾಗೈತೆ ಅಂತೂ ಕೂಡ ತೆಗೆದುಕೊಳ್ಬೋದು. ಅಂದ್ರೆ ಆ ರೀತಿ ಒಂದು ಉದಾಹರಣೆ ತೆಗೆದುಕೊಂಡ್ರೆ ಯಾವ ಯಾವ ಅವಧಿಯೊಳಗ ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿ ಅಭಿವೃದ್ಧಿ ಹೊಂದೈತೋ ಹೊಂದಿಲ್ಲ ಅನ್ನೋದನ್ನ ತಿಳಿದುಕೊಳ್ಳಕ್ ಕೂಡ ನಮ್ಗೆ ಏನ್ ಮಾಡ್ತದ ಇಲ್ಲಿ ರಾಷ್ಟ್ರೀಯ ಆದಾಯ ನಮಗೆ ಮಹತ್ವವಾದ ಅಂಶವಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಮೂರನೇ ತೆಗೆದುಕೊಂಡು ತಲಾ ಆದಾಯದ ಅಂದಾಜು ಅಂತ ಕರೀತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯದಿಂದ ತಲಾ ಆದಾಯವನ್ನು ಕೂಡ ಕಂಡುಹಿಡಿಬೋದು. ತಲಾ ಆದಾಯ ಜನರ ಅನುಭೋಗದ ಮಟ್ಟ ಮತ್ತು ಕ್ಷೇಮಾಭಿವೃದ್ಧಿ ಬಗ್ಗೆ ಮಾಹಿತಿ ನೀಡುತ್ತದೆ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಪಡಿತಕ್ಕಂಥ ಆದಾಯದಿಂದ ಆ ದೇಶದ ಆರ್ಥಿಕ ಅಭಿವೃದ್ಧಿ, ಅನುಭೋಗದ ಮಟ್ಟ ಮತ್ತು ಅಲ್ಲಿರ್ತಕ್ಕಂಥ ಕ್ಷೇಮಾಭಿವೃದ್ಧಿ ಬಗ್ಗೆ ಕೂಡ ನಮಗ ಮಾಹಿತಿಯನ್ನು ಕೊಡ್ತದ. ಯಾವ್ದ್ರಿ? ರಾಷ್ಟ್ರೀಯ ಆದಾಯವನ್ನ ಅಧ್ಯಯನ ಮಾಡೋದ್ರಿಂದ ಏನಾಗ್ತೈತಿ, ತಲಾ ಆದಾಯದ ಅಂದಾಜು ಕೂಡ ಮಾಡಕ್ ನಮಗ ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಇತರ ದೇಶಗಳ ಆರ್ಥಿಕ ಪರಿಸ್ಥಿತಿಯೊಡನೆ ಹೋಲಿಕೆ ಮಾಡಿ ನೋಡ್ಕೊಳ್ಳೋಕ್ಕೂ ಕೂಡ ಆಗಿರ್ಬೋದು. ಅಂದ್ರ ರಾಷ್ಟ್ರೀಯ ಆದಾಯ ಒಂದು ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಇತರ ದೇಶಗಳ ಆರ್ಥಿಕ ಪರಿಸ್ಥಿತಿಯೊಡನೆ ಹೋಲಿಸಲು ಒಂದು ಅತ್ಯುತ್ತಮ ಮಾಧ್ಯಮವಾಗೈತಿ ಅಂತ ಹೇಳ್ಬೋದು. ಅಂದ್ರೆ ಒಂದು ನಮ್ಮ ಭಾರತ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಅಥವಾ ಆರ್ಥಿಕ ಪರಿಸ್ಥಿತಿಯನ್ನ ಬೇರೆ ದೇಶಗಳು ಅಂದ್ರೆ ಈಗ ಬೇರೆ ಅಂದ್ರೆ ಅಮೆರಿಕ ಆಗಿರ್ಬೋದು ಅಥವಾ ಜಪಾನ್, ಇನ್ ಇಂಗ್ಲೆಂಡ್ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆ ಹೋಲಿಕೆ ಮಾಡಿ ನೋಡ್ಕೊಳ್ಳೋದ್ರಿಂದ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಹೆಂಗೈತೆ ಅನ್ನೋದನ್ನ ತಿಳಿದುಕೊಳ್ಬೋದು. ಇನ್ನು ಉತ್ತಮವಾಗೈತು ಅಥವಾ ಕಡಿಮೆ ಅದೋ ಅಥವಾ ಈಗ ಅಭಿವೃದ್ಧಿ ಹೊಂದ್ತಾ ಇದೆಯೋ ಅದನ್ನ ನಮಗೆ ಹೋಲಿಕೆ ಮಾಡಿ ನೋಡ್ಕೊಳಕ ರಾಷ್ಟ್ರೀಯ ಆದಾಯ ಕೂಡ ನಮ್ಗೆ ಪ್ರಮುಖವಾಗಿರ್ತದ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ಬರ್ತಕ್ಕಂಥದ್ದು ಆದಾಯದ ವಿತರಣೆಯ ತಿಳುವಳಿಕೆ ಅಂತ ಕರೀತಾರೆ. ಅದರಲ್ಲಿ ಯಾವುದೊಂದು ದೇಶದಲ್ಲಿ ರಾಷ್ಟ್ರೀಯ ಆದಾಯ ವಿತರಣೆಯನ್ನ ತಿಳಿದುಕೊಳ್ಬೇಕಾದ್ರೆ ರಾಷ್ಟ್ರೀಯ ಆದಾಯದ ಅಂಕಿ ಅಂಶಗಳು ಸಹಕಾರಿಯಾಗಿರ್ತಾವ ಅಂತ ಹೇಳ್ತಾರೆ. ಯಾಕಂದ್ರ ಉತ್ಪಾದನಾ ಕರ್ತೃಗಳು ಪಡೆಯುವ ಪ್ರತಿಫಲಗಳಾದಂತ ಗೇಣಿ, ಬಡ್ಡಿ ಮತ್ತು ಲಾಭಾಂಶಗಳಾಗಿರ್ಬೋದು ರಾಷ್ಟ್ರೀಯ ಆದಾಯದಿಂದ ತಿಳಿದು ಬರ್ತಾವ. ಅಂದ್ರೆ ನಾವು ಏನು ಉತ್ಪಾದನೆಗಳನ್ನು ಬಳಸಿಕೊಂಡಿರ್ತೀವಿ ಅವುಗಳಿಗೆ ಕೊಡ್ತಕ್ಕಂಥ ಪ್ರತಿಫಲವನ್ನು ಕೂಡ ರಾಷ್ಟ್ರೀಯ ಆದಾಯದಲ್ಲಿ ಏನ್ ಮಾಡ್ತೀವಿ ನಾವು ಇಲ್ಲಿ ರಾಷ್ಟ್ರೀಯ ಆದಾಯದಲ್ಲಿ ಮಾಹಿತಿ ತಿಳಿದುಕೊಳ್ಳಕ್ ಸಹಕಾರಿಯಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಸಮಾಜದ ವಿವಿಧ ವರ್ಗದ ಜನರ ಆದಾಯದಲ್ಲಿರುವ ವ್ಯತ್ಯಾಸಗಳನ್ನ ತಿಳಿಸ್ತದ. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯನ್ನು ತೆಗೆದುಕೊಂಡ್ರೆ ಅಥವಾ ಜನಸಾಮಾನ್ಯನ ತೆಗೆದುಕೊಂಡ್ರೆ ಎಲ್ಲರೂ ಪಡಿತಕ್ಕಂಥ ಆದಾಯ ಸೇಮ್ ಇಲ್ಲ, ವೇರಿಯೇಷನ್ ಆಗ್ತಾ ಬರ್ತದ. ಹಾಗಾಗಿ ಆದಾಯದ ವಿತರಣೆ ತಿಳಿದುಕೊಳ್ಳಕ್ ಕೂಡ ಇದು ಸಹಕಾರಿಯಾಗಿರ್ತದ ಅಂತ ಹೇಳ್ಬೋದು. ಇನ್ನು ಇದರ ಲಾಸ್ಟ್ ಒಂದು ತೆಗೆದುಕೊಂಡು ಆರ್ಥಿಕ ಯೋಜನೆಗೂ ಕೂಡ ಇದು ಏನ್ ಮಾಡ್ತದ, ಇಂದಿನ ಯುಗದಲ್ಲಿ ರಾಷ್ಟ್ರೀಯ ಆದಾಯ ಅಂಕಿಅಂಶಗಳ ವಿಶ್ಲೇಷಣೆ ಕೂಡ ಮಹತ್ವವಾಗೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ದೇಶದ ಒಟ್ಟು ಆದಾಯ ಆಗಿರ್ಬೋದು, ಉತ್ಪನ್ನ ಆಗಿರ್ಬೋದು, ಉಳಿತಾಯ, ಹೂಡಿಕೆ ಆಗಿರ್ಬೋದು, ಅನುಭೋಗ ಮೊದಲಾದವುಗಳ ಕುರಿತು ಅಂಕಿಅಂಶಗಳನ್ನು ಆರ್ಥಿಕ ಯೋಜನೆ ಸೂತ್ರೀಕರಣ ಮತ್ತು ಅನುಷ್ಠಾನದಲ್ಲಿ ಅತ್ಯವಶ್ಯಕವಾಗಿರ್ತಾವ.
ಅಂದ್ರೆ ಒಂದು ದೇಶದ ಆರ್ಥಿಕ ಯೋಜನೆಯನ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ ಅಂದ್ರೆ ಈ ಎಲ್ಲ ಅಂಶಗಳನ್ನು ಕೂಡ ಗಮನಿಸಬೇಕು. ಒಟ್ಟು ಆದಾಯ ಆಗಲಿ, ಉತ್ಪನ್ನ ಆಗಲಿ, ಉಳಿತಾಯ ಆಗಲಿ, ಅನುಭೋಗದ ಪ್ರಮಾಣ ಆಗಲಿ, ಇವೆಲ್ಲವೂ ಕೂಡ ಆರ್ಥಿಕ ಅಭಿವೃದ್ಧಿ ಸಾಧನೆಗೆ ಮಾರ್ಗದರ್ಶಿ ಅಂತ ಏನ್ ಮಾಡ್ತಾ ನಮಗ ನೆರವಾಗಲು ಇಲ್ಲಿ ಮಾರ್ಗವನ್ನ ಸೂಚಿಸ್ತವ. ಹಾಗಾಗಿ ಆರ್ಥಿಕ ಯೋಜನೆಗೂ ಕೂಡ ಇದು ಪ್ರಮುಖವಾಗಿರ್ತದ ಅಂತ ಹೇಳ್ಬೋದು. ಹೀಗಾಗಿ ಇಲ್ಲಿ ನಾ ಹೇಳಿರ್ತಕ್ಕಂಥದ್ದು ಮಾಹಿತಿ ಈಗಾಗಲೇ ನಿಮ್ಗೆ ಹೇಳಿದೆ. ರಾಷ್ಟ್ರೀಯ ಆದಾಯ, ರಾಷ್ಟ್ರೀಯ ಆದಾಯದ ಅರ್ಥ ಮತ್ತು ಮಹತ್ವ ಅಂತ ತೆಗೆದುಕೊಂಡು ರಾಷ್ಟ್ರೀಯ ಆದಾಯದ ಅರ್ಥ ಹೇಳಿದೆ, ರಾಷ್ಟ್ರೀಯ ಆದಾಯದ ಮಹತ್ವವಾದ ಇಷ್ಟು ಅಂಶಗಳನ್ನು ನಾನಿಲ್ಲಿ ವಿವರಿಸಿದ್ದೀನಿ. ಇಲ್ಲಿವರೆಗೆ ನಾವು ವಿವರಿಸಿದ ಮಾಹಿತಿ ನಿಮಗೆ ಉಪಯುಕ್ತ ಆಗೈತಿ ಅಂದ್ಕೋತೀನಿ. ಅದೇ ರೀತಿ ಇಲ್ಲಿ ನಾನು ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.